ಕಾರ್ಗಲ್-ಜೋಗ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೀದಿ ದೀಪಗಳ ನಿರ್ವಹಣೆ ಮತ್ತು ಕೆಪಿಸಿ ಕಾಲೋನಿಗಳಲ್ಲಿ ಸ್ವಚ್ಛತೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳ ಕಲ್ಪಿಸುವುದು ಕೆಪಿಸಿ ನಿಗಮದ ಹೊಣೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಸೂಚಿಸಿದರು. ಕಾರ್ಗಲ್-ಜೋಗ ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಪಾಲ್ಗೊಂಡು ವಿಷಯದ ಕುರಿತು ಕೆಪಿಸಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಅವರು, ನಿಗಮದ ಜನವಸತಿ ಇಲ್ಲದಿರುವ ಖಾಲಿ ಮನೆಗಳ ನಿರ್ವಹಣೆಗೆ ಪೂರಕವಾಗಿ ಸ್ಥಳೀಯ ವಾಸಕ್ಕೆ ಕನಿಷ್ಠ ಸಾವಿರ ರೂಗಳ ಬಾಡಿಗೆ ಆಧಾರದಲ್ಲಿ ಕರಾರು ಮೂಲಕ ಮನೆಗಳು ನೀಡುವಂತೆ ತಿಳಿಸಿದರು. ಈಗಾಗಲೇ ಕಾಲೋನಿಯಲ್ಲಿ ವಾಸವಿರುವ ಜನರಿಗೆ ಯಾವುದೇ ಕಿರುಕುಳ ನೀಡಬಾರದು, ನೀರು, ಸ್ವಚ್ಛತೆ, ಬೀದಿ ದೀಪಗಳ ಸೌಲಭ್ಯ ಒದಗಿಸುವಂತೆ ಸೂಚಿಸಿದರು. ಜತೆಗೆ ಬೀದಿ ದೀಪ ಮಾತ್ರವಲ್ಲ, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಎಲ್ಲಾ ವಾರ್ಡುಗಳ ವ್ಯಾಪ್ತಿ ಸೊಳ್ಳೆ ನಿಯಂತ್ರಣ ಔಷಧಿ ಸಿಂಪರಣೆಯನ್ನು ಮತ್ತೊಮ್ಮೆ ಕೈಗೊಳ್ಳಬೇಕೆಂದು ಇದೇ ವೇಳೆ ಶಾಸಕರು ಸೂಚಿಸಿದರು.
ಇಲ್ಲಿ ಪಟ್ಟಣ ಪಂಚಾಯತಿ ಅಭಿವೃದ್ಧಿ ದೃಷ್ಟಿಯಲ್ಲಿ ಏನೇನಾಗಬೇಕು ಅನ್ನೋದನ್ನ ಈಗ ಚರ್ಚೆ ಮಾಡಿದ್ದೀನಿ. ಆಮೇಲೆ ನಮ್ಮ ಪಟ್ಟಣ ಪಂಚಾಯತಿ ಸಮಸ್ಯೆ ಅಂದರೆ K P T C L ಅವರದ್ದು ಜಾಗ ಜಾಸ್ತಿ ಆಗಿರೋದ್ರಿಂದ ಅವರು ಕೆಲವು ರಸ್ತೆಗಳು, ಕೆಲವು ಮನೆಗಳು ಮತ್ತು ಕೆಲವು ಸೇತುವೆಗಳನ್ನು ಅವ್ರು ಮಾಡಬೇಕಾಗಿದೆ. ಈಗ ಮತ್ತು ಶಾಲೆಗಳನ್ನು ಸಹ ಅವ್ರ ಹೆಸರಲ್ಲೇ ಇರೋದ್ರಿಂದ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಮಕ್ಕಳಿಗೆ ನಿರಂತರವಾಗಿ ಎಜುಕೇಷನಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋದನ್ನು ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀನಿ. ರಸ್ತೆಗಳನ್ನು ಅವರು ಇದರಲ್ಲಿ ಅವ್ರು ಮಾಡಬೇಕು, ಕೆಲವು ಲೈಟಿಂಗ್ಗಳನ್ನು ಅವ್ರು ಹಾಕಬೇಕು, ಸ್ವಚ್ಛತೆಗಳನ್ನು ಅವ್ರು ಗಮನ ಕೊಡಲಿಕ್ಕೆ ಅವರೆಲ್ಲ ಖರ್ಚು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡಿದ್ದೀವಿ. ಈಗಾಗಲೇ ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ ಮತ್ತು ಬಸ್ಸಿನ ಸೌಕರ್ಯ ಎಲ್ಲ ಕೇಳಿದ್ದಾರೆ. ಅವೆಲ್ಲ ನಾವು ಮಾಡೋ ಕೆಲಸ ನಾವು ಮಾಡಿಕೊಡ್ತೀವಿ ಅದೆಲ್ಲ.
ಇದೇ ವೇಳೆ ಸ್ಥಾಯಿ ಸಮಿತಿ ರಚನೆ ಕುರಿತು ಅಧ್ಯಕ್ಷ ರಾಜು ಪ್ರತಿಕ್ರಿಯಿಸಿ, ಸಭೆಯಲ್ಲಿ ಹಾಜರಿರುವ ಸದಸ್ಯರುಗಳಾದ ಮಂಜುನಾಥ್, ಸುಜಾತಾ ಜೈನ್, ಲಕ್ಷ್ಮೀ ರಾಜು ಹಾಗೂ ಬಿಜೆಪಿ ಸದಸ್ಯ ವಾಟೆ ಮಕ್ಕಿ ಅವರನ್ನೊಳಗೊಂಡು ಸ್ಥಾಯಿ ಸಮಿತಿ ರಚನೆ ಮಾಡಿ ಸಭೆಯ ಒಪ್ಪಿಗೆ ಮೇರೆಗೆ ಘೋಷಣೆ ಮಾಡಿದರು. Ravi, nine live news, Sagara.